ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ ಅನ್ನೋರಿಗೆ ಒಂದು ಬೆಸ್ಟ್ ಫರ್ಟಿಲೈಸರ್, ಅದು ಮನೆಯಲ್ಲೇ ಸಿಗುವಂಥ ಫರ್ಟಿಲೈಸರ್ನ ತೊಗೊಂಡು ಬಂದಿದ್ದೀನಿ. ಈಸಿಯಾಗಿ ನೀವು ಯೂಸ್ ಮಾಡ್ಬೋದು, ನಿಮ್ಮ ಗಿಡಗಳಲ್ಲೂ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Welcome back to Gardening with Preeti. ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಹೂಗಳು, ಎಷ್ಟೊಂದು ಮೊಗ್ಗುಗಳು ಬಂದಿದೆ ಅಂತ. ಇದೇನು ತೊಗೊಂಡು ಬರೋಕ್ಕೆ ಇಷ್ಟು ಹೂಗಳು ನಿಮ್ಮ ಗಿಡದಲ್ಲೂ ಬರಬೇಕು ಅಂತಂದರೆ ಒಂದು ಸಿಂಪಲ್ ಆಗಿರುವಂಥ ಒಂದು ಫರ್ಟಿಲೈಸರ್ನ ನಾನಿವತ್ತು ಹೇಳ್ತೀನಿ. ಇದನ್ನು ನೀವು 15 ದಿನಕ್ಕೊಮ್ಮೆ ನಿಮ್ಮ ಗಿಡಗಳಿಗೆ ಯೂಸ್ ಮಾಡಿದರೆ ಸಾಕು, ನಿಮ್ಮ ಗಿಡಗಳಲ್ಲೂ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಗಿಡ ಏನೋ ಚೆನ್ನಾಗಿ ಬರ್ತಾ ಇದೆ ಆದರೆ ಹೂಗಳು ಬರ್ತಾ ಇಲ್ಲ, ಅದಕ್ಕೆ ಏನು ಮಾಡಬೇಕು ಪ್ಲೀಸ್ ದಯವಿಟ್ಟು ತಿಳಿಸಿ ಅಂತ. ಸೊ ಅವ್ರಿಗೋಸ್ಕರ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ವಸ್ತುವಿಂದ ನಾವು ಯಾವ ರೀತಿ ಫರ್ಟಿಲೈಸರ್ನ ಕೊಡ್ಬೋದು ಗಿಡಗಳಿಗೆ, ಅದರಿಂದ ಏನೇನೆಲ್ಲ ಯೂಸ್ ಇದೆ, ಯಾವ ರೀತಿ ಕೊಡಬೇಕು, ಎಷ್ಟು ದಿನಕ್ಕೊಮ್ಮೆ ಕೊಡಬೇಕು, ಎಲ್ಲವನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟಿಗೆ ಇದಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ ಥಿಂಗ್ಸನ್ನು ನಾನು ಹೇಳ್ಬಿಡ್ತೀನಿ. ಫಸ್ಟು ನಿಮ್ಮ ಗಿಡಕ್ಕೆ ಅಂತಂದರೆ ದಾಸವಾಳ ಗಿಡಕ್ಕೆ ಬೇಕಾಗಿರುವಂಥದ್ದು ಬಿಸಿಲು. ಈ ಬಿಸಿಲು 5ರಿಂದ 6 ಗಂಟೆ ಮಿನಿಮಮ್ ಬಿಸಿಲಾದರೂ ಗಿಡಕ್ಕೆ ಬೇಕು, ಆವಾಗ ಮಾತ್ರ ಹೂಗಳನ್ನ ಕೊಡುವಂಥದ್ದು. ಆಮೇಲೆ ಇನ್ನೊಂದು, ನೀವು ನೀರು ಕರೆಕ್ಟಾಗಿ ಹಾಕಬೇಕು ಗಿಡಕ್ಕೆ. ಒಂದಿನ 4 ದಿನಕ್ಕೆ ನೀರು ಹಾಕಿ ಫುಲ್ಲು ಒಣಗಕ್ಕೆ ಬಿಟ್ಬಿಟ್ಟು ಇನ್ನೊಂದು ಸಲ ನೀರು ಹಾಕಬೇಕಾದ್ರೆ 15 ದಿನ 8 ದಿನಕ್ಕೊಂದ್ಸಲ ನೀರು ಹಾಕೋ ಹಾಗಿಲ್ಲ. ಒಂದು ನೀವು ರುಟೀನ್ನ ಫಾಲೋ ಅಪ್ ಮಾಡ್ತಾ ಇದ್ದರೆ ಅದನ್ನೇ ಮಾಡಬೇಕು. ಅಂತಂದರೆ 4 ದಿನಕ್ಕೊಂದ್ಸಲ ನೀರು ಹಾಕ್ತೀರಾ, ಕಂಟಿನ್ಯೂ ಆಗಿ 4 ದಿನಕ್ಕೆ ನೀರು ಹಾಕಬೇಕು. ಹಾಗೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಕಂಟಿನ್ಯೂಸ್ ಆಗಿ ಡೈಲಿ ಸಾಯಂಕಾಲ ನೀರನ್ನು ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಹೂವಿನ ಗಿಡಗಳಿಗೆ ಡೈಲಿ ನೀರು ಹಾಕೋದನ್ನು ಕಂಪ್ಲೀಟಾಗಿ ಬಿಟ್ಬಿಡಿ. Because ನಿಮಗೆ ಸ್ಟಾರ್ಟಿಂಗ್ ಟೈಮಲ್ಲಿ ಅದು ಗೊತ್ತಾಗೋದಿಲ್ಲ, ಸ್ವಲ್ಪ ದಿನ ಆದಮೇಲೆ ಗಿಡ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಗಿಡದಲ್ಲಿ ನೀರು ಜಾಸ್ತಿ ಆದಾಗ ರೂಟ್ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ರೂಟಲ್ಲಿ ನೀರು ಜಾಸ್ತಿ ಆದಾಗ ರೂಟ್ ಕೊಳೆಯೋಕ್ಕೆ ಸ್ಟಾರ್ಟ್ ಆಗಿ ಹಾಗೆ ಗಿಡನೂ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀರನ್ನು ಕೊಡಬೇಕಾದ್ರೂ ತುಂಬ ಕೇರ್ಫುಲ್ಲಾಗಿ ಕೊಡಬೇಕು, ಹಾಗೆ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು ಅನ್ನೋದು ಎರಡನೇ ಪಾಯಿಂಟ್ ಆಗಿರುತ್ತೆ. ಇನ್ನು ಥರ್ಡ್ ಪಾಯಿಂಟ್ ಬಂದು ಫರ್ಟಿಲೈಸರನ್ನು ಯಾವುದ್ಯಾವುದೋ ಫರ್ಟಿಲೈಸರ್ನ ಅಂತಂದರೆ ಕೆಮಿಕಲ್ ಫರ್ಟಿಲೈಸರ್ನ ನಿಮ್ಮ ಗಿಡಗಳಿಗೆ ಕೊಡಲೇಬಾರ್ದು. ಹಾಗೂ ನೀವು ಕೊಡ್ತೀರಾ ಅಂತಂದರೆ ಕರೆಕ್ಟ್ ಅದು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಯಾವುದಾದ್ರೂ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಆಗಲಿ ಅಥವಾ ನರ್ಸರಿಯವರಿಂದ ಕೇಳಿ ನೀವು ಅದನ್ನು ಕೊಡಬೇಕಾಗುತ್ತೆ. ಸುಮ್ಮನೆ ನಿಮ್ಮ ಮನಸ್ಸಿಗೆ ಬಂದಷ್ಟು ನೀವು DAPನ ಕೊಡೋದು, NPK ಕೊಡೋದು, ಇನ್ನೊಂದನ್ನು ಕೊಡೋದು, ಈ ರೀತಿ ಮಾಡೋದ್ರಿಂದ ಗಿಡ ಶಾಕ್ಗೆ ಒಳಗಾಗಿ ಕಂಪ್ಲೀಟಾಗಿ ಗಿಡ ಸುಟ್ಟೋಗುವಂಥ ಚಾನ್ಸಸ್ಸು ಇರುತ್ತೆ. ಹಾಗೆ ಗಿಡದಲ್ಲಿ ಯಾವುದೇ ಹೂಗಳು ಬರೋದೂ ಇಲ್ಲ, ಕಂಪ್ಲೀಟಾಗಿ ಗಿಡನ ನೀವು ಹಾಳು ಮಾಡಿಬಿಡ್ತೀರ. ಸೊ ಅದಕ್ಕೋಸ್ಕರ ಫರ್ಟಿಲೈಸರ್ನ ಹೆಚ್ಚಾಗಿ ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿ ಯಾವ ರೀತಿ ನಾವು ಫರ್ಟಿಲೈಸರ್ನ ಕೊಡ್ಬೋದು ಅನ್ನೋದನ್ನು ನೀವು ತಿಳ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮ್ಮ ಗಿಡಗಳು ಇರುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ನಿಮ್ಮ ಗಿಡಗಳಿಗೆ ಆಗೋದಿಲ್ಲ. ಹಾಗೆ ಇನ್ನು ಫೋರ್ತ್ ಪಾಯಿಂಟ್ ಬಂದು ಗಿಡಗಳಿಗೆ ನಾವು ಎಷ್ಟು ದಿನಕ್ಕೊಮ್ಮೆ ಫರ್ಟಿಲೈಸರ್ನ ಕೊಡಬೇಕನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. ಏನು ಮಾಡಿಬಿಡ್ತಾರೆ, ಈ ಯೂಟ್ಯೂಬಲ್ಲಿ ನೋಡಿ ಸುಮಾರು ವಿಡಿಯೋಗಳು ನಾವೇ ಅಪ್ಲೋಡ್ ಮಾಡೋದ್ರಿಂದ ಎಲ್ಲ ವಿಡಿಯೋಗಳನ್ನು ನೀವು ನೋಡಿರ್ತೀರ, ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೀವು ಮಾಡ್ತೀರಾ ನಿಜ. ಆದರೆ ನಾವು ಒಂದು ಗ್ಯಾಪನ್ನು ಕೊಡಬೇಕಾಗುತ್ತೆ ಗಿಡಕ್ಕೆ. ಒಂದು ಫರ್ಟಿಲೈಸರ್ನ ಕೊಟ್ಟರೆ ಮಿನಿಮಮ್ 20 ದಿನ ಅಥವಾ 15 ದಿನ ಆದರೂ ನೀವು ಕಾಯಲೇಬೇಕು ಇನ್ನೊಂದು ಫರ್ಟಿಲೈಸರ್ನ ಕೊಡೋಕ್ಕೆ. ಕೆಲವೊಬ್ಬರು ಏನು ಮಾಡ್ತಾರೆ, ತುಂಬ ಚೆನ್ನಾಗಿ ಹೂಗಳು ಬರಲಿ ಅನ್ನೋ ಕಾರಣಕ್ಕೆ ಮೇಲಿಂದ ಮೇಲೆ ಫರ್ಟಿಲೈಸರ್ ಮಾಡ್ತಾಯಿದ್ರೆ ಓವರ್ ಫೀಡ್ ಮಾಡೋದ್ರಿಂದ ಗಿಡ ಹಾಳಾಗುತ್ತೆ, ಗಿಡದಲ್ಲಿ ಯಾವುದೇ ಹೂಗಳು ಬರೋದಿಲ್ಲ, ಗಿಡ ಕೂಡ ಸತ್ತು ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಎಲ್ಲ ಬೇಸಿಕ್ ಪಾಯಿಂಟ್ಗಳನ್ನ ನೀವು ತಿಳ್ಕೊಬೇಕಾಗುತ್ತೆ. ಗಿಡವನ್ನು ಫಸ್ಟು ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೇವೋ ಗಿಡಗಳು ಅಷ್ಟೇ ಚೆನ್ನಾಗಿ ಹೂಗಳು ಕೊಡುವಂಥದ್ದು. ಸೊ ಇವತ್ತು ಮನೆಯಲ್ಲೇ ಸಿಗುವಂಥ ಫರ್ಟಿಲೈಸರ್ನಿಂದ ಯಾವ ರೀತಿ ನಾವು ಗಿಡವನ್ನು ಚೆನ್ನಾಗಿ ಇಟ್ಕೋಬೋದು, ಅದು ಒಂದೇ ಒಂದು ಸಿಂಪಲ್ ಒಂದು ಸ್ಟೆಪ್ ಇದೆ, ಅದನ್ನು ನೀವು ಮಾಡಿದರೆ ಸಾಕು, ನಿಮ್ಮ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂಗಳು ಬರುವಂಥದ್ದು. ಬನ್ನಿ ಅದು ಯಾವುದು ಫರ್ಟಿಲೈಸರ್ ಅಂತ ನೋಡ್ಕೊಬರೋಣ. ಆ ಫರ್ಟಿಲೈಸರ್ ಕೊಡೋಕ್ಕಿಂತ ಮುಂಚೆ ನಿಮ್ಮ ಗಿಡಗಳ ಏನು ಮಣ್ಣಿರುತ್ತೆ ಅದನ್ನು ನೀವು ಕಂಪ್ಲೀಟಾಗಿ ಈ ರೀತಿ ಲೂಸ್ ಮಾಡ್ಕೊಳ್ಳಿ. ಈ ರೀತಿ ಟೂಲ್ ನಿಮ್ಮ ಹತ್ರ ಇಲ್ಲ ಅಂತಂದರೆ ಒಂದು ಫೋರ್ಕ್ ಅಥವಾ ಒಂದು ಚೂಪಾಗಿರುವಂಥ ಒಂದು ಕಬ್ಬಿಣದ ತುಂಡಿಂದನೂ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ಈ ರೀತಿ ಮಾಡ್ಕೋಬೇಕಾದ್ರೆ ಒಂದು ಕೇರ್ಫುಲ್ ಆಗಿರಬೇಕು, ರೂಟ್ಗೆ ಅಥವಾ ಸ್ಟೆಮ್ಗೆ ಯಾವುದೇ ಡ್ಯಾಮೇಜ್ ಆಗದೇ ಇರೋ ರೀತಿ ಮೇಲೆ ಒಂದು 2 ಇಂಚ್ ಆಗುವಷ್ಟು ಮಣ್ಣನ್ನು ನೀವು ಲೂಸ್ ಮಾಡ್ಕೋಬೇಕು. ಈ ಫರ್ಟಿಲೈಸರ್ನ ಕೊಡಬೇಕಾದ್ರೆ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, ಇಷ್ಟು ಮಣ್ಣು ಒಣಗಿರಬೇಕು, ಅವಾಗ ಮಾತ್ರ ಕೊಡಬೇಕು. ಇದನ್ನು ಹಸಿ ಮಣ್ಣಲ್ಲಿ ಕೊಡೋಕೆ ಹೋಗಬೇಡಿ. ನೋಡಿ ಇಲ್ಲಿ ನಾನು ಆ ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ಏನು ಅಂತಂದರೆ ಸಿಂಪಲ್ ಆಗಿರಿ, ಮನೆಯಲ್ಲೇ ಸಿಗುವಂಥ ಟೀ ಪೌಡ್ರ್. ನೀವು ಟೀ ಪೌಡ್ರ್ ಯಾವುದಾದ್ರೂ ಬ್ರ್ಯಾಂಡದ್ದು ನೀವು ತೊಗೋಬೋದು. 2 ಟೇಬಲ್ ಸ್ಪೂನ್, ಇದು ದೊಡ್ಡ ಪಾಟ್ ಆದ್ರಿಂದ ನಾನು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮ್ಮ ಹತ್ರ ಚಿಕ್ಕ ಪಾಟ್ ಇದ್ದರೆ, ಚಿಕ್ಕ ಗಿಡ ಇದ್ದರೆ 1 ಟೇಬಲ್ ಸ್ಪೂನನ್ನು ನೀವು ಹಾಕ್ಬೋದು. ಇದನ್ನು ಕೊಟ್ಟಾದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮಣ್ಣಿನೊಟ್ಟಿಗೆ. ಈ ಟೀ ಪೌಡ್ರ್ ಕೊಡೋದ್ರಿಂದ ಇದರಲ್ಲಿ ಹೆಚ್ಚಾಗಿ ನೈಟ್ರೋಜನ್ ಇರೋದ್ರಿಂದ ಗಿಡಗಳಿಗೆ ತುಂಬ ಚೆನ್ನಾಗಿ ಹೂಗಳನ್ನ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದಾದಮೇಲೆ ಕಂಪ್ಲೀಟಾಗಿ ನೀರನ್ನು ಕೊಡಿ. ಈ ನೀರು ಡ್ರೈನೇಜ್ ಹೋಲಿಂದ ಪಾಸಾಗಿ ಹೊರಗಡೆ ನೀವು ಕೆಳಗಡೆ ಪ್ಲೇಟ್ ಇದ್ದರೆ ಆ ಪ್ಲೇಟಲ್ಲಿ ನೀರು ಸ್ಟೋರ್ ಆಗುತ್ತೆ. ಸೊ ಅಷ್ಟರವರೆಗೂ ನೀವು ನೀರು ಕೊಡಬೇಕಾಗುತ್ತೆ. ಆಮೇಲೆ ಇದನ್ನು 15 ದಿನಕ್ಕೆ ಒಂದ್ಸಲ ನೀವು ಯೂಸ್ ಮಾಡಿ. ಯಾವುದೇ ಟೀ ಪೌಡ್ರು ಯೂಸ್ ಮಾಡಿ, ಯಾವುದೇ ಬ್ರ್ಯಾಂಡ್ ಆದ್ರೂ ಓಕೆ, ಟೀ ಪೌಡ್ರು ಯೂಸ್ ಮಾಡ್ಬೋದು ನೀವು. ಇದಾದಮೇಲೆ ಇನ್ನೊಂದು ಡೌಟ್ ಇರುತ್ತೆ, ಇದು ಯೂಸ್ಡ್ ಟೀ ಪೌಡ್ರಾ ಅಥವಾ ಅನ್ಯೂಸ್ಡ್ ಟೀ ಪೌಡ್ರಾ ಅನ್ನೋದು. ಇದು ನಾನು ಯೂಸ್ ಮಾಡದೇ ಇರುವಂಥ ಟೀ ಪೌಡ್ರನ್ನ ತೊಗೊಂಡಿದ್ದೀನಿ. ಸೊ ನೀವು ಯೂಸ್ ಮಾಡಿರೋವಂಥ ಟೀ ಪೌಡ್ರು ಕೂಡ ತೊಗೋಬೋದು. ಸೊ ನೋಡಿದ್ರಲ್ಲ, ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ಟೀ ಪೌಡ್ರಿಂದ ಯಾವ ರೀತಿ ನಮ್ಮ ಗಿಡಗಳನ್ನ ನಾವು ಚೆನ್ನಾಗಿ ಇಟ್ಕೋಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.